Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತಮ್ಮೆಲ್ಲರಿಗೂ ಒಂದು ಭರ್ಜರಿ ಸಿಹಿ ಸುದ್ದಿ ಇದೆ ಅಂತಾನೆ ಹೇಳ್ಬೋದು. 10 ಲಕ್ಷದಿಂದ 15 ಲಕ್ಷದವರೆಗೂ ಕೂಡ ನೀವು 0% ಬಡ್ಡಿಯಲ್ಲಿ ಸಾಲವನ್ನು ತಗೋಬಹುದು. ಈಗ ಎಲ್ಲಾ ಕಡೆನೂ ಈ ಒಂದು ಮಾಹಿತಿ ಸದ್ದು ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ರೈತರು ಮತ್ತು ಮಹಿಳಾ ಸ್ವಸಹಾಯ ಸಂಘಗಳು ಸರ್ಕಾರವು ಬಡ್ಡಿ ರಹಿತ ಮತ್ತು ಕಡಿಮೆ ಬಡ್ಡಿಯ ಸಾಲಗಳನ್ನು ನೀಡುತ್ತಿವೆ. ಅದರಲ್ಲೂ ವಿಶೇಷವಾಗಿ karnataka ಕಾಯಕ ಯೋಜನೆ ಮತ್ತು ಬಡ್ಡಿ ರಹಿತ ಕೃಷಿ ಸಾಲ ಯೋಜನೆಗಳು ಪ್ರಮುಖವಾಗಿವೆ. ಬಡ್ಡಿ ರಹಿತ ಕೃಷಿ ಸಾಲ ತಿಳ್ಕೋಬೇಕು ಅಂದ್ರೆ ಕ್ರಾಪ್ ಲೋನ್ ಅಂತ ನಾವೇನ್ ಹೇಳ್ತೀವಿ ಅದ್ರ ಬಗ್ಗೆ ನೋಡೋದಾದ್ರೆ, ರೈತರಿಗಾಗಿ ರಾಜ್ಯ ಸರ್ಕಾರವು ಸಹಕಾರಿ ಬ್ಯಾಂಕುಗಳ ಮೂಲಕ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ರೈತರು 5 ಲಕ್ಷ ರೂಪಾಯಿಗಳವರೆಗೆ 0 ಬಡ್ಡಿ ದರದಲ್ಲಿ ಬೆಳೆ ಸಾಲ ಪಡೆಯಬಹುದು. ಹಿಂದೆ ಇದು 3 ಲಕ್ಷ ಇತ್ತು, ಈಗ 5 ಲಕ್ಷಕ್ಕೆ ಏರಿಸಲಾಗಿದೆ. ಕಡಿಮೆ ಬಡ್ಡಿ ಸಾಲ ಅಂದ್ರೆ 5 ಲಕ್ಷಕ್ಕಿಂತ ಹೆಚ್ಚಿನ ಅಂದರೆ 15 ಲಕ್ಷ ರೂಪಾಯಿಗಳವರೆಗೆ ಕೇವಲ 3% ಬಡ್ಡಿಯ ದರದಲ್ಲಿ ಮಧ್ಯಾವಧಿಯಲ್ಲಿ ಮತ್ತು ದೀರ್ಘಾವಧಿ ಸಾಲ ಲಭ್ಯವಿದೆ. ಇದು ಎಲ್ಲಿ ಸಿಗುತ್ತೆ ಅಂದ್ರೆ ನಿಮ್ಮ ವ್ಯಾಪ್ತಿಯ ಪ್ರಾಥಮಿಕ ಪತ್ತಿನ ಸಹಕಾರ ಸಂಘ ಅಥವಾ DCC ಬ್ಯಾಂಕ್ಗಳಲ್ಲಿ ನೀವು ಸಂಪರ್ಕಿಸಬಹುದು. ಹಾಗೆ ಈ ಒಂದು ಯೋಜನೆ ಬಗ್ಗೆ ನೀವು ಸಂಪೂರ್ಣವಾದಂತ ಮಾಹಿತಿ ಸಹ ತಿಳ್ಕೋಬಹುದು. ಜೊತೆಗೆ karnataka ಕಾಯಕ ಯೋಜನೆ ಅಂತ ನಿಮ್ಗಾಗ್ಲೇ ಹೇಳಿದ್ನಲ್ವಾ, ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೋಬೇಕು ಅಂದ್ರೆ ಈ ಯೋಜನೆಯು ಮುಖ್ಯವಾಗಿ ಮಹಿಳಾ ಸ್ವಸಹಾಯ ಸಂಘಗಳ ಸಬಲೀಕರಣಕ್ಕಾಗಿ ಜಾರಿಗೆ ತರಲಾಗಿದೆ. ಸಾಲದ ಮೊತ್ತ 1 ಲಕ್ಷ ರೂಪಾಯಿನಿಂದ 10 ಲಕ್ಷ ರೂಪಾಯಿವರೆಗೆ, ಬಡ್ಡಿ ದರ 5 ಲಕ್ಷ ರೂಪಾಯಿವರೆಗೆ 0% ಬಡ್ಡಿ, ಸಂಪೂರ್ಣ ಬಡ್ಡಿ ರಹಿತ ಅಂತಾನೆ ಹೇಳ್ಬಹುದು. ಇದು ಎಲ್ಲ ಮಹಿಳೆಯರಿಗೆ ಒಂದು ಬಂಪರ್ ಮಾಹಿತಿ ಅಂತಾನೆ ಹೇಳ್ಬೋದು. 5 ಲಕ್ಷದಿಂದ 10 ಲಕ್ಷ ರೂಪಾಯಿವರೆಗೂ ನೀವು ಸಾಲವನ್ನು ಕೇವಲ 4% ಬಡ್ಡಿಯ ದರದಲ್ಲಿ ತಗೋಬಹುದು. ಈ ಒಂದು ಯೋಜನೆಗೆ ಯಾರ್ಯಾರು ಅರ್ಹರು ಅಂತಂದ್ರೆ karnataka ನೋಂದಾಯಿತ ಮಹಿಳಾ ಸ್ವಸಹಾಯ ಸಂಘಗಳು, ಸಣ್ಣ ಉದ್ಯಮಿ ಅಥವಾ ಸ್ವಯಂ ಉದ್ಯೋಗ ಪ್ರಾರಂಭಿಸಲು ಬಯಸುವವರು. ಅರ್ಜಿ ಸಲ್ಲಿಸುವುದು ಹೇಗೆ? ಹಾಗೆ ಸಹಕಾರಿ ಬ್ಯಾಂಕುಗಳ ಮೂಲಕ ನೀವು ಅರ್ಜಿ ಅಥವಾ ಜಿಲ್ಲಾ ಸ್ತ್ರೀ ಶಕ್ತಿ ಸಂಘಗಳ ಮೂಲಕ ಕೂಡ ನೀವು ಅರ್ಜಿನ ಸಲ್ಲಿಸಬಹುದು. ಎಲ್ಲರೂ ಈ ಒಂದು ಯೋಜನೆಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಉಪಯೋಗ ಮಾಡ್ಕೊಳ್ಳಿ. ಯಾರ್ಯಾರು ಮಹಿಳೆಯರು ಸ್ವಂತ ಉದ್ಯೋಗವನ್ನ ಮಾಡ್ಬೇಕನ್ಕೋತೀರಾ, ಹಾಗೆ ಏನಾದ್ರೂ ಬಿಸ್ನೆಸ್ ಮಾಡ್ಬೇಕನ್ಕೋತೀರಾ, ಈ ಒಂದು ಯೋಜನೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ತಿಳ್ಕೊಂಡು ಆದಷ್ಟು ಬೇಗ ಅರ್ಜಿನ ಹಾಕಿ ಈ ಒಂದು ಯೋಜನೆಯ ಉಪಯೋಗನ ಪಡೆದುಕೊಳ್ಳಿ. ಸಾಕಷ್ಟು ಜನರಿಗೆ ಇರುತ್ತೆ ಈ ಒಂದು ಯೋಜನೆಗಳ ಬಗ್ಗೆ ನಾವು ಅಪ್ಲೈ ಮಾಡ್ಬೇಕಂದ್ರೆ ಏನೇನ್ ದಾಖಲಾತಿಗಳು ಬೇಕು ಅಂತ. ಸಾಮಾನ್ಯವಾಗಿ ಬೇಕಾಗಿರೋದೇನಪ್ಪಾ ಅಂದ್ರೆ ಆಧಾರ್ ಕಾರ್ಡ್, ನಿವಾಸ ದೃಢೀಕರಣ ಪತ್ರ, ಅಂದರೆ ಕನ್ನಡಿಗರಿಗೆ ಮಾತ್ರ ಇದು ಆದ್ಯತೆ ಇರೋದು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್, ಉದ್ಯಮದ ಯೋಜನೆ ಅಂದ್ರೆ ನೀವೇನು ವ್ಯಾಪಾರ ಮಾಡ್ಬೇಕಂತೀರಲ್ವಾ ಅದ್ರದ್ದೊಂದು ಪ್ರಾಜೆಕ್ಟ್ ರಿಪೋರ್ಟ್ ಸಹ ಬೇಕಾಗಿರುತ್ತೆ. ನಿಮ್ಮೆಲ್ಲರಿಗೂ ಒಂದು ಮುಖ್ಯವಾಗಿ ಹೇಳೋದೇನಾದ್ರೆ, ಯಾವುದೇ ಸಾಲ ಪಡೆಯುವ ಮುನ್ನ ಅಧಿಕೃತ ಸರ್ಕಾರಿ ವೆಬ್ಸೈಟ್ ಅಥವಾ ನಿಮ್ಮ ಹತ್ತಿರದ ರಾಷ್ಟ್ರೀಕೃತ ಸಹಕಾರಿ ಬ್ಯಾಂಕ್ಗಳಿಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿನ ತಿಳ್ಕೊಂಡು ಖಚಿತಪಡಿಸಿ ನಂತರ ನೀವು ಬ್ಯಾಂಕ್ಗಳಲ್ಲಿ ಸಾಲವನ್ನ ಪಡೆದುಕೊಳ್ಬಹುದು. ನಿಮ್ಮ ಅನುಕೂಲಕ್ಕಾಗಿ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಯೋಜನೆಗಳು ತುಂಬಾ ಒಳ್ಳೊಳ್ಳೆ ಯೋಜನೆಗಳು ಅಂತಾನೆ ಹೇಳ್ಬೋದು. ರೈತರಿಗಾಗಿರ್ಬೋದು, ಹೆಣ್ಮಕ್ಳಿಗಾಗಿರ್ಬೋದು, ಸ್ವಂತ ಉದ್ಯೋಗ ಮಾಡ್ಬೇಕಾಗಿರುವಂತಹ ಎಲ್ಲ ಸ್ತ್ರೀಯರಿಗೆ ತುಂಬಾನೇ ಒಂದು ಒಳ್ಳೊಳ್ಳೆ ಯೋಜನೆ ಅಂತಾನೆ ಹೇಳ್ತಾ ಇದ್ದೀನಿ. ಎಲ್ಲರೂ ಈ ಯೋಜನೆಯ ಉಪಯೋಗನ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಮಾಹಿತಿ ಅಥವಾ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ಡೀಟೇಲ್ ಆಗಿ ನಿಮ್ಗೆ ಬೇಕಿದ್ರೆ ಇನ್ನೊಂದು ವಿಡಿಯೋ ಸಹ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ವಿಡಿಯೋನ ಮಾಡಿ ಹಾಕ್ತೀನಿ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿವರೆಗೂ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ, ತಮ್ಮೆಲ್ಲರಿಗೂ thank you so much friends.